Kannadakoralu ಪುಸ್ತಕ ಓದೋಣ ಬನ್ನಿ. ಮಲೆನಾಡಿನ ರೋಚಕ ಕಥೆಗಳು ಭಾಗ ಒಂದರ ಐದನೇ ಕಂತು. ಕಳೆದ ಸಂಚಿಕೆಯಲ್ಲಿ ಮೀನು ಬ್ಯಾರಿಯ ಹೋರಿ ವ್ಯಾಪಾರದ ಕತೆ ಕೇಳಿದ್ದಾಯಿತು. ಈಗ ಚಿಂಟಿ ಎನ್ನುವ ಪುಟ್ಟ ಹುಡುಗಿಯ ಮಲೆನಾಡಿನ ಅನುಭವ ಕಥನ ಕೇಳೋಣ ಬನ್ನಿ. ಜುಲೈ ತಿಂಗಳ ಕೊನೆ, ಧೋ ಎಂದು ಸುರಿಯುವ ಆರಿದ್ರ ಮಳೆ ಏಳನೇ ದಿನಕ್ಕೆ ಕಾಲಿಟ್ಟಿತ್ತು. ಎಲ್ಲಿ ನೋಡಿದರೂ ನೀರು. ಮನೆಯ ಸುತ್ತೆಲ್ಲ ಪ್ರವಾಹ ಬರುತ್ತಿದೆಯೇನೋ ಎಂಬಂತೆ ನೀರೋ ನೀರು. ಸೂರ್ಯ ಇದ್ದಾನೆ ಎನ್ನುವುದೇ ಮರೆತು ಹೋಗಿತ್ತು. ಜೊತೆ ಜೊತೆಗೆ ಮನೆಯೇ ಹಾರಿ ಹೋಗುವುದೇನೋ ಎಂಬಂತೆ ಸುಯ್ಯೋ ಎಂದು ಬೀಸುವ ಗಾಳಿ. ದಿನಕ್ಕೆರಡು ಮೂರು ಬಾರಿಯಾದರೂ ಕಾಫಿ ತೋಟದಿಂದ ಲಟಲಟನೆ ಮರದ ಕೊಂಬೆಗಳು ಮುರಿದು ಬೀಳುವ, ಇಲ್ಲವೇ ಮರಗಳೇ ಬುಡ ಸಮೇತ ಉರುಳಿ ಬೀಳುವ ಸದ್ದುಗಳು ಕೇಳಿಸುತ್ತಿತ್ತು. ಸಂಜೆ ನಾಲ್ಕು ಗಂಟೆಗೆ ಜೀರುಂಡೆಗಳು ಕೂಗತೊಡಗಿ ಕತ್ತಲೆಯಾಗಿಯೇ ಬಿಟ್ಟಿತೇನೋ ಎಂಬಂತೆ ಭ್ರಮೆಯಾಗುತ್ತಿತ್ತು. ಕೆಲಸದವರೆಲ್ಲ ಕೆಲಸಕ್ಕೆ ಬಾರದೆ ಮನೆಯೊಳಗೆ ಗೂಡಿ ಹಾಕಿ ಕುಳಿತು ಬಿಟ್ಟಿದ್ದರು. ನನಗಿತ್ತ ಕೆಲಸವೂ ಸಾಗದೆ ಅತ್ತ ಅವರಿಗೆ ಊಟದ ಖರ್ಚನ್ನು ಕೊಡಬೇಕಾದ ಪರಿಸ್ಥಿತಿ ಬಂದೊದಗಿತ್ತು. ಕೊಡೆ ಹಿಡಿದು ಹೊರಗೆ ಹೋಗುವುದೇ ದೊಡ್ಡ ಕಷ್ಟವಾಗಿತ್ತು. ಕೊಡೆ ಸಮೇತ ನಮ್ಮನ್ನೇ ಹಿಂದಕ್ಕೆ ನೂಕಿ ಬಿಡುತ್ತಿತ್ತು ಗಾಳಿ. ಅನುಭವವಿಲ್ಲದವರು ಕೊಡೆ ಹಿಡಿದರೆ ತಿರುಗುವಿಕೆಯ ಚಮತ್ಕಾರಕ್ಕೆ ಕೊಡೆ ಮೊಗಚಿಕೊಳ್ಳುತ್ತಿತ್ತು. ಚಿಕ್ಕಮ್ಮನ ಇಬ್ಬರು ಮಕ್ಕಳು, ಹನ್ನೆರಡು ವರ್ಷದ ಚಿನ್ಮಯಿ ಮತ್ತು ಅವಳ ಅಣ್ಣ ನಂದ ಮಳೆಗಾಲದ ಖುಷಿ ಅನುಭವಿಸಲೆಂದೇ ಮನೆಗೆ ಬಂದಿದ್ದರು. ಇಪ್ಪತ್ತು ದಿನಗಳ ಕಾರ್ಯನಿಮಿತ್ತ ಅವರ ಅಪ್ಪ ಅಮ್ಮ ಅಸ್ಸಾಮಿಗೆ ಹೋಗುವವರಾದ್ದರಿಂದ ಶಾಲೆಗೆ ರಜೆ ಹಾಕಿಸಿ ಮಕ್ಕಳನ್ನು ಇಲ್ಲಿಗೆ ಕಳಿಸಿದ್ದರು. ಚಿನ್ಮಯಿ ಚೂಟಿಯಾಗಿದ್ದರಿಂದ ಅವಳಿಗೆ ಚಿಂಟಿ ಎಂದೇ ಅಡ್ಡ ಹೆಸರಿಟ್ಟಿದ್ದೆ. ಅಚ್ಚುಕಟ್ಟಾಗಿ ನಾಜೂಕಾಗಿ ನಡೆದುಕೊಳ್ಳುವ, ಆದರೆ ಅಷ್ಟೇ ಮುಗ್ಧ ಪ್ರಾಮಾಣಿಕ ಹುಡುಗಿ ಚಿಂಟಿ. ಅವರ ಮಳೆ ನೋಡುವ ಆಸೆ ಪೂರೈಸಲೋ ಎಂಬಂತೆ ಮಳೆರಾಯ ಚಚ್ಚುತ್ತಲೇ ಇದ್ದ. ಹೊರಗೆ ಏನೂ ಹೆಚ್ಚಿಗೆ ಕೆಲಸ ಮಾಡುವಂತಿರಲಿಲ್ಲವಾದರೂ ಸುಮ್ಮನೆ ಮನೆಯೊಳಗೆ ಕೂರುವಂತೆಯೂ ಇರಲಿಲ್ಲ. ಮಳೆ ಜಾಸ್ತಿ ಆಯಿತೆಂದು ನಾಟಿ ಕೆಲಸ ಅರ್ಧ ಮಾಡಿಸಿ ನಿಲ್ಲಿಸಿದ್ದೆ. ಮಳೆಗೆ ಕಾಲುವೆ ಕಟ್ಟಿಕೊಂಡು ನೀರೆಲ್ಲ ನೆಟ್ಟ ಗೆದ್ದೆಗೆ ನುಗ್ಗುತ್ತಿತ್ತು. ಆಗಾಗ ಅದನ್ನು ಬಿಡಿಸಿ ಸರಿಪಡಿಸದಿದ್ದರೆ ನೆಟ್ಟದ್ದನ್ನೆಲ್ಲ ಮಣ್ಣು ಸಮೇತ ಕೊಚ್ಚಿಕೊಂಡು ಹೋಗುತ್ತಿತ್ತು. ಹಟ್ಟಿಯಲ್ಲಿ ಕಟ್ಟಿಹಾಕಿದ ದನಗಳನ್ನು ಹೊರಗೆ ಬಿಡುವಂತಿರಲಿಲ್ಲ. ಅವುಗಳಿಗೆ ಕಾಲಕಾಲಕ್ಕೆ ಹುಲ್ಲು ನೀರನ್ನು ಒದಗಿಸಲೇಬೇಕು. ಹಾಗಾಗಿ ದಿನಕ್ಕೆರಡು ಮೂರು ಬಾರಿಯಾದರೂ ಹೊರಗೆ ಹೋಗಲೇಬೇಕಾಗುತ್ತಿತ್ತು. ಮನೆಯಾಳಾಗಿ ಮಂಜ ಒಬ್ಬ ಜೊತೆಗಿದ್ದುದರಿಂದ ಅಷ್ಟೇನೂ ಕಷ್ಟವಾಗದೆ ಎಲ್ಲವನ್ನೂ ಪೂರೈಸಿಕೊಳ್ಳುತ್ತಿದ್ದೆ. ಆದರೆ ಮನೆಯೊಳಗೇ ಕುಳಿತ ಮಕ್ಕಳಿಗೆ ಹೊರಗೆ ಹೊರಡಲು ಸಾಧ್ಯವಾಗದೆ ಬೋರಾಗತೊಡಗಿತ್ತು. ಈ ಮಳೆ ಯಾವಾಗ ನಿಲ್ಲುತ್ತೋ ಎಂದು ಕಿರಿಕಿರಿ ಮಾಡತೊಡಗಿದಳು ಚಿಂಟಿ.
ಅವಳನ್ನು ಗೋಳು ಹೊಯ್ದುಕೊಳ್ಳುವ ಯಾವ ಅವಕಾಶವನ್ನು ನಾನು ಕಳೆದುಕೊಳ್ಳುತ್ತಿರಲಿಲ್ಲ. ದೇವರೊಂದು ದೊಡ್ಡ ಪಾತ್ರೆಯಲ್ಲಿ ನೀರು ತುಂಬಿ ಆಕಾಶದಿಂದ ಸುರಿತಾ ಇದ್ದಾನೆ. ಪಾತ್ರೆಯಲ್ಲಿ ನೀರು ಖಾಲಿಯಾದ ತಕ್ಷಣ ಮಳೆ ನಿಲ್ಲುತ್ತೆ ನೋಡಬೇಕಾದ್ರೆ ಎಂದು ಹೇಳಿ ಅವಳನ್ನು ನಂಬಿಸುವ ಪ್ರಯತ್ನ ಮಾಡತೊಡಗಿದೆ. ಇದೆಲ್ಲಿಂದ ಹೀಗೊಂದು ನೀರು ಬರುತ್ತೆ ಎಂದು ಮೂರು ದಿನ ಮೊದಲು ಮಳೆಯಿಂದಾಗಿ ಅಂಗಳದಲ್ಲೆಲ್ಲ ನೀರು ತುಂಬಿದಾಗ ಬೆರಗಾಗಿ ಕೇಳಿದ್ದಳು ಚಿಂಟಿ. ಅದು ಹೇಮಾವತಿ ಹೊಳೆಯ ಪ್ರ ಪ್ರವಾಹ. ಹೀಗೆ ಮಳೆ ಸುರಿತಿದ್ರೆ ನೀರು ಖಂಡಿತ ಮನೆಯೊಳಗೆ ನುಗ್ಗುತ್ತೆ. ಆಗ ನಮಗೆ ರಾತ್ರಿ ಮಲಗೋಕ್ಕೂ ಜಾಗ ಇಲ್ಲದೆ ನಿಂತೇ ರಾತ್ರಿ ಕಳಿಬೇಕಾಗುತ್ತೆ ಎಂದು ಗಂಭೀರವಾಗಿ ಹೇಳಿಬಿಟ್ಟಿದ್ದೆ. ನಿಜವೆಂದೇ ನಂಬಿದ ಚಿಂಟಿ ಅಣ್ಣನೊಡನೆ ಅಂದೇ ಬೆಂಗಳೂರಿಗೆ ತಿರುಗಿ ಹೋಗುವ ಮಾತಾಡಿದ್ದಳು. ಅದನ್ನೇ ಹೇಳಿ ಛೇಡಿಸುತ್ತಾ ಕಳೆದಿದ್ದೆ. ಹಾಗಾಗಿ ಈಗ ನಾನು ಏನು ಹೇಳಿದರೂ ಅದನ್ನು ನಂಬಬೇಕೋ ಬೇಡವೋ ಎಂಬ ಸಂದಿಗ್ಧತೆ ಅವಳನ್ನು ಕಾಡುತ್ತಿತ್ತು. ಏಳನೆಯ ದಿನ ಗಾಳಿ ಕಡಿಮೆಯಾಗಿ ಎಂಟನೆಯ ದಿನ ಮಳೆಯ ಅಬ್ಬರ ಕೂಡ ಕಡಿಮೆಯಾಗತೊಡಗಿತು. ಮನೆಯಿಂದ ಹೊರಗಿಳಿಯುವ ಮನಸ್ಸಾಗಿ ಕಾಫಿ ತೋಟದ ಕತೆ ಏನಾಗಿದೆಯೋ ನೋಡಿ ಬರುವ ಎಂದು ಒಂದು ಕತ್ತಿ ಹಿಡಿದು ಮಂಜನನ್ನು ಕರೆದುಕೊಂಡು ತೋಟಕ್ಕೆ ಹೊರಟೆ. ಎಷ್ಟು ಮರಗಳು ಉರುಳಿವೆ, ಎಷ್ಟು ಕಾಫಿ ಗಿಡಗಳನ್ನು ಬಲಿ ತೆಗೆದುಕೊಂಡಿವೆ, ಒಟ್ಟು ಎಷ್ಟು ನಷ್ಟ ಆಗಿರಬಹುದು ಎಂದೆಲ್ಲ ಲೆಕ್ಕ ಹಾಕಬೇಕಾಗಿತ್ತು. ನಾವು ಹೊರಡುತ್ತಿದ್ದಂತೆ ನಿಮ್ಮ ಜೊತೆ ನಾವೂ ಬರ್ತೇವೆ ಎಂದು ಅಣ್ಣ ತಂಗಿ ಹೊರಟು ನಿಂತರು. ತೋಟದಲ್ಲಿ ಜಿಗಣೆ ಇದೆ, ಕಚ್ಚುತ್ತೆ, ಅಲ್ಲಿ ಜಾರುತ್ತೆ, ಮೈಯೆಲ್ಲ ಒದ್ದೆಯಾಗಿ ಮತ್ತೆ ಜ್ವರ ಬರುತ್ತೆ ಎಂದೆಲ್ಲ ಹೇಳಿ ಅವರನ್ನು ಹೆದರಿಸಲು ನೋಡಿದರೂ ಕೇಳದೆ ಹೊರಟು ನಿಂತರು. ನಂದನಿಗೇನೋ ತನ್ನ ಹಳೆಯ ಶೂ ಧರಿಸಲು ಸಾಧ್ಯವಾಯಿತು. ಆದರೆ ಚಿಂಟಿಗೆ ಸರಿಹೊಂದುವ ಯಾವ ಶೂ ಚಪ್ಪಲಿಗಳು ನಮ್ಮಲ್ಲಿರಲಿಲ್ಲ. ಚರ್ಮದ ಹೈ ಹೀಲ್ಡ್ ಚಪ್ಪಲ್ ಧರಿಸಿ ಪೇಟೆಯಿಂದ ಬಂದವಳು ಅವಳು. ಅದು ಇಲ್ಲಿ ಯಾವ ಪ್ರಯೋಜನಕ್ಕೂ ಬರುವಂತಿರಲಿಲ್ಲ. ಮಂಡಿವರೆಗೆ ಬರೋ ನನ್ನ ಗಂಬೂಟಿದೆ, ಹಾಕೋತೀಯಾ ಎಂದೆ ತಮಾಷೆಗೆ. ಬಿಡದೆ ತನ್ನ ಎರಡೂ ಕಾಲುಗಳು ಹಿಡಿಯುವಂತಿದ್ದ ಅದರೊಳಗೆ ಕಾಲು ತೂರಿಸಿ ನಡೆಯಲಾರದೆ ಬಿದ್ದ ಚಿಂಟಿ ಬರಿಗಾಲಾದರೂ ಪರವಾಗಿಲ್ಲ ಬರ್ತೀನಿ, ಏನಾಗುತ್ತೋ ಆಗಲಿ ಎಂದು ಹಾಗೆ ಹೊರಟು ಬಿಟ್ಟಳು. ಇಬ್ಬರಿಗೂ ಒಂದೊಂದು ಕೊಡೆ ಕೊಟ್ಟು ಹೊರಡಿಸಿದೆ. ಯುದ್ಧಕ್ಕೆ ಹೊರಟ ಉತ್ಸಾಹದಿಂದ ಅಮ್ಮನ ಹತ್ತಿರ ಹೋಗಿ ಬರ್ತೀನಿ ದೊಡ್ಡಮ್ಮ ಎಂದು ಎರಡೆರಡು ಸಲ ಹೇಳಿ ಹೊರಟರು. ಗೋರಿ ಗಜನಿಗಳು ಹಾಳು ಹೆಡಹಿದ ದೇವಸ್ಥಾನದಂತೆ ಕಾಣುತ್ತಿತ್ತು ತೋಟ. ಕಾಫಿ ಗಿಡದ ಮೈಯಲ್ಲೆಲ್ಲ ಎಲ್ಲೆಂದರಲ್ಲಿ ದೊಡ್ಡ ದೊಡ್ಡ ಮರದ ಕೊಂಬೆಗಳು ಮುರಿದು ಬಿದ್ದಿದ್ದವು. ಕೆಲವು ಮರಗಳು ಬುಡ ಸಮೇತ ಉರುಳಿ ಬೇರುಗಳಿಗೆ ಆಕಾಶ ತೋರಿಸುತ್ತಾ ಕಾಫಿ ಗಿಡಗಳನ್ನು ನೆಲಸಮ ಮಾಡಿದ್ದವು. ಅಲ್ಲಲ್ಲಿ ಕಾಫಿ ಮಿಡಿಗಳು ಉದುರಿಕೊಂಡಿದ್ದರೆ ಕಿತ್ತಳೆ ಹಣ್ಣುಗಳು ರಾಶಿ ರಾಶಿಯಾಗಿ ಮರದ ಬುಡದಲ್ಲಿ ಸುರಿದುಕೊಂಡಿದ್ದವು. ಕಾಳು ಮೆಣಸಿನ ಕಾಯಿಗಳು ತೊಟ್ಟು ಸಮೇತ ಮುರಿದು ಎಲೆಗಳ ಜೊತೆ ಕೆಳಗೆ ಬಿದ್ದು ಚೆಲ್ಲಾಡಿಕೊಂಡಿದ್ದವು. ಅಷ್ಟು ದೊಡ್ಡ ಗಾತ್ರದ ಕಿತ್ತಳೆ ಹಣ್ಣುಗಳನ್ನು ನೋಡೇ ಇಲ್ಲದ ಚಿಂಟಿ ಅದನ್ನು ಅಲ್ಲೇ ತಿನ್ನಲು ಹೊರಟಾಗ ತಿಂದರೆ ಶೀತಜ್ವರ ಬರುತ್ತೆಂದು ಎಚ್ಚರಿಸಿ ನಾಲ್ಕು ದಿನ ಮನೆಯಲ್ಲಿಟ್ಟು ಜೇನು ಬೆರೆಸಿ ತಿನ್ನಲು ಹೇಳಿ ಮಂಜನತ್ತ ತಿರುಗಿ, ಮಂಜ, ಚೆನ್ನಾಗಿರೋ ಹಣ್ಣು ನೋಡಿ ಒಂದು ಚೀಲದಷ್ಟು ಮನೆಗೆ ತಂದಿಡು ಎಂದೆ.
ಗಾಳಿ ಮಳೆಯ ಹೊಡೆತಕ್ಕೆ ಸಿಕ್ಕಿ ಸೊಪ್ಪುಗಳು ಕೂಡ ಚಿಂದಿಯಾಗಿದ್ದವು. ಕಾಫಿ ಗಿಡಗಳ ಮೇಲೆ ಬಿದ್ದ ಕೊನೆಗಳನ್ನೆಲ್ಲ ತೆಗೆಸಿ ಸರಿ ಮಾಡಿಸಲು ಏನಿಲ್ಲವೆಂದರೂ ಒಂದು ವಾರವಾದರೂ ಬೇಕು ಎನಿಸಿತು. ನಿಂತು ಯೋಚಿಸುತ್ತಿದ್ದಂತೆ ನನ್ನ ಹಿಂದೆ ದೊಪ್ಪನೆ ಶಬ್ದವಾಗಿ ತಿರುಗಿ ನೋಡಿದೆ. ಕೊಳೆತ ಕಿತ್ತಳೆ ಹಣ್ಣೊಂದರ ಮೇಲೆ ಕಾಲಿಟ್ಟ ಚಿಂಟಿ ಜಾರಿ ಬಿದ್ದಿದ್ದಳು. ಬಿಳಿ ಬಣ್ಣದ ಅವಳ ಶುಭ್ರವಾದ ಬಟ್ಟೆಯ ಒಂದು ಭಾಗ ಕಂದು ಬಣ್ಣಕ್ಕೆ ತಿರುಗಿತ್ತು. ಕೊಡೆಯ ನಾಲ್ಕು ಕಡ್ಡಿಗಳು ಮುರಿದಿದ್ದವು. ತನ್ನ ಕೈ ತರಚಿದ್ದನ್ನು ಮರೆಮಾಚುತ್ತಾ ಮುರಿದ ಕೊಡೆಯನ್ನು ನೋಡಿ ಅಳುಮುಖ ಮಾಡಿಕೊಂಡು, ಸಾರಿ ಬಿದ್ಬಿಟ್ಟೆ, ಕೊಡೆ ಕಡ್ಡಿ ಮುರಿದೋಯ್ತು ಎಂದಳು ಚಿಂಟಿ. ಕಡ್ಡಿ ಮುರಿದ್ರೆ ಮುರಿಲಿ, ನಿನ್ನ ಹಲ್ಲು ಮುರಿದ ಹಾಗೆ ನೋಡ್ಕೊ. ಇದೇನು ನಿನ್ನ ಬೆಂಗಳೂರಿನ ಎಂ ಜಿ ರಸ್ತೆ ಅಂತ ತಿಳ್ಕೊಂಡ್ಯಾ? ಜೋಪಾನವಾಗಿ ನಡಿ, ಇಲ್ಲದಿದ್ದರೆ ಚಿಂಟಿ ಹೋಗಿ ಕುಂಟಿಯಾಗಿ ಬಿಡ್ತೀಯ ಎಂದೆ. ಬೇಕು ಅಂತ ಬೀಳಲಿಲ್ಲ, ಇನ್ನೂ ಬೀಳದ ಹಾಗೆ ನಡಿತೀನಿ ಎಂದಳು ತಲೆಯಾಡಿಸುತ್ತಾ ಸಣ್ಣ ಸ್ವರದಲ್ಲಿ. ಶೈತ್ಯಾಂಶ ನಿಲ್ಲದ ಎತ್ತರ ಜಾಗಗಳಲ್ಲಿ ಕಾಫಿ ತೋಟವಿದ್ದರೆ ತಂಪು ವಾತಾವರಣದಲ್ಲಿ ಬೆಳೆಯುವ ಏಲಕ್ಕಿ ತಗ್ಗಿನಲ್ಲಿ, ಅಲ್ಲಿಗೆ ಇಳಿಜಾರಿನಲ್ಲಿ ಸಾಗಿ ಹೋಗಬೇಕಾಗಿತ್ತು. ನೀರು ನೆರಳು ಹೆಚ್ಚಿಗೆ ಇದ್ದಲ್ಲಿ ಮಾತ್ರ ಏಲಕ್ಕಿ ಸೊಗಸಾಗಿ ಬೆಳೆಯುತ್ತದೆ. ಹಾಗಾಗಿ ಅಂತಹ ತಂಪು ಜಾಗಗಳಲ್ಲಿ ಜಿಗಣೆಗಳ ಕಾಟವೂ ಜಾಸ್ತಿ. ಒಂದು ಕಾಲದಲ್ಲಿ ಈ ಏಲಕ್ಕಿ ಮಂಜರಾಬಾದ್ ಏಲಕ್ಕಿ ಎಂದು ಪ್ರಪಂಚಕ್ಕೆ ಹೆಸರಾಗಿತ್ತು. ಇತ್ತೀಚೆಗೆ ರೋಗಗಳು ಜಾಸ್ತಿಯಾಗಿ ಏಲಕ್ಕಿ ಬೆಳೆಯುವಲ್ಲೆಲ್ಲ ಎಲ್ಲರೂ ಕಾಫಿ ತೋಟ ಮಾಡಿದ್ದರು. ನಾನು ಕೂಡ ಹಾಗೆ ಮಾಡಿದ್ದೆ. ಈಗ ತಗ್ಗಿನಲ್ಲಿ ಮಾತ್ರ ಒಂದಿಷ್ಟು ಏಲಕ್ಕಿ ಗಿಡಗಳು ಉಳಿದುಕೊಂಡಿದ್ದವು. ಚಿಂಟಿ, ನೀನು ನಂದನು ಇಲ್ಲೇ ಇರಿ, ಹತ್ತೇ ನಿಮಿಷದಲ್ಲಿ ನಾನು ಮಂಜನು ಏಲಕ್ಕಿ ತೋಟ ನೋಡಿಕೊಂಡು ಬಂದುಬಿಡ್ತೀವಿ ಎಂದೆ. ನಮಗೂ ಏಲಕ್ಕಿ ತೋಟ ನೋಡಬೇಕು, ನಾವು ಬರ್ತೀವಿ ಎಂದಳು ಚಿಂಟಿ. ನಂದನು ತಲೆಯಾಡಿಸಿದ. ಅಲ್ಲಿ ತುಂಬ ಜಾರುತ್ತೆ, ಜಿಗಣೆಗಳು ಜಾಸ್ತಿ, ಅವು ಕಚ್ಚಿದ್ದು ಗೊತ್ತೇ ಆಗೋದಿಲ್ಲ, ರಕ್ತ ಕುಡಿದು ಬಿದ್ದ ಮೇಲೇನೆ ಗೊತ್ತಾಗೋದು, ಧೈರ್ಯ ಇದ್ದರೆ ಬನ್ನಿ ಎಂದು ಸತ್ಯ ಹೇಳಿದೆ. ಕೇಳದೆ ನಮ್ಮ ಹಿಂದೆಯೇ ಬರತೊಡಗಿದರು. ನಾನು ಮಳೆಗಾಲದಲ್ಲಿ ಧರಿಸುವ ಮಂಡಿವರೆಗಿನ ಗಂಬೂಟು ಧರಿಸಿದ್ದೆ. ಅದು ಕೆಸರಲ್ಲೂ ಜಾರುತ್ತಿರಲಿಲ್ಲ. ಅಲ್ಲದೆ ನನಗಿಂಥ ಜಾಗದಲ್ಲೆಲ್ಲ ಹೇಗೆ ನಡೆಯಬೇಕೆಂದು ಚೆನ್ನಾಗಿ ಅಭ್ಯಾಸವೂ ಆಗಿತ್ತು. ಆದರೆ ಪೇಟೆಯಿಂದ ಬಂದ ಇವರು ಖಂಡಿತ ಜಾರಿ ಬೀಳಬಹುದೆಂಬ ಶಂಕೆ ಇತ್ತು. ನಾಲ್ಕೇ ಹೆಜ್ಜೆ ಇಳಿದಿರಬಹುದು ಅಷ್ಟೇ. ಹಿಂದಿನಿಂದ ಮತ್ತೆ ದಡ್ ದಡ್ ಎಂದು ಎರಡು ಶಬ್ದ ಕೇಳಿಸಿತು. ತಿರುಗಿ ನೋಡಿದರೆ ಎರಡನೇ ಬಾರಿ ಚಿಂಟಿ ಬಿದ್ದಿದ್ದಳು. ಈ ಸಲ ತಾನು ಬೀಳುವಾಗ ಪಕ್ಕದಲ್ಲಿದ್ದ ನಂದನನ್ನು ಎಳೆದುಕೊಂಡೇ ಬಿದ್ದಿದ್ದಳು. ನೋಡುತ್ತಿದ್ದಂತೆ ಕೊಡೆ ಅಲ್ಲೇ ಉಳಿದರೆ ಚಿಂಟಿ ಮಾತ್ರ ಇಳಿಜಾರಿನಲ್ಲಿ ಜಾರುತ್ತಾ ಉರುಳುತ್ತಾ ಹತ್ತಿಪ್ಪತ್ತು ಅಡಿಗಳ ಕೆಳಗೆ ಅಲ್ಲೆಲ್ಲೋ ಕಾಫಿ ಗಿಡಗಳ ಮಧ್ಯದಲ್ಲಿ ಕಾಣದಂತೆ ಮಾಯವಾದಳು. ನಂದ ಮಾತ್ರ ಜಾರುವಾಗ ಒಂದು ಗಿಡ ಹಿಡಿದುಕೊಂಡು ಬಿದ್ದವನು ಎದ್ದು ಕುಳಿತ. ತನ್ನ ಕಿವಿಯಾಗಿಸಿ ಚಿಂಟಿಯ ಅಳು ಎಷ್ಟು ದೂರದಿಂದ ಕೇಳಿಸಬಹುದು ಎಂದು ಆಲಿಸಿದೆ. ನನ್ನ ಊಹೆ ನಿಜವಾಗಿ ಕೆಳಗೆಲ್ಲೋ ಕಾಫಿ ಗಿಡದ ತಳಭಾಗದಿಂದ ಕುಸು ಕುಸು ಅಳು ಶಬ್ದ ಕೇಳಿ ಬಂತು. ಅಲ್ಲಿಗೆ ಹೋಗಿ ಅವಳ ಕೈ ಹಿಡಿದು ಮೇಲಕ್ಕೆ ತರಬೇಕಾದರೆ ಸಾಹಸ ಮಾಡಬೇಕಾಯಿತು. ಕನಿಷ್ಠ ಹತ್ತು ಸಲವಾದರೂ ಕಾಲು ಜಾರಿತ್ತು. ಅಂತೂ ಚಿಂಟಿ ಮೇಲೆ ಬಂದಳು. ಅವಳ ಮೈ ಕೈಯೆಲ್ಲ ಕೆಸರಾಗಿ ಅವಳ ಬಟ್ಟೆಯ ಬಣ್ಣ ಯಾವುದೆಂದು ಯಾರಿಗೂ ಹೇಳಲು ಸಾಧ್ಯವಿಲ್ಲದಂತಾಗಿತ್ತು. ಅಲ್ಲಿಗೆ ಏಲಕ್ಕಿ ತೋಟ ನೋಡುವ ಆಸೆ ಬತ್ತಿ ಹೋಗಿ ಮನೆ ಕಡೆ ತಿರುಗಿದೆವು.
ಮನೆ ಹತ್ತಿರ ಬರುತ್ತಿದ್ದಂತೆ ಚಿಂಟಿ, ಈಗ ನೀನು ಒಳ್ಳೆ ಯಕ್ಷಗಾನ ವೇಷದವರ ಹಾಗೆ ಮೈ ಕೈಗೆಲ್ಲ ಬಣ್ಣ ಬಡ್ಕೊಂಡು ತುಂಬ ಚಂದ ಕಾಣ್ತಾ ಇದ್ದೀಯ. ನೋಡಬೇಕಾದ್ರೆ ಅಮ್ಮನಿಗೀಗ ನಿನ್ನ ಗುರ್ತೇ ಸಿಗೋದಿಲ್ಲ. ಸರಿ, ಬರಬೇಡ ಅಂದರೂ ಬಂದು ಅಲ್ಲಿ ಕಾಪಿ ಗಿಡದ ಅಡಿಯಲ್ಲಿ ಅದೇನೋ ಆರಿಸ್ತಾ ಇದ್ಯಲ್ಲ, ನಂಗಿಲ್ವಾ ಎಂದೆ. ಇದನ್ನೇ ಆರಿಸ್ಕೊಳ್ತಿದ್ದದ್ದು ಎಂದು ಕೊಳೆತ ಕಿತ್ತಳೆ ಹಣ್ಣೊಂದನ್ನು ನನ್ನ ಮೇಲೆ ಮೇಲೆಸೆದು ಕೋಪ ತೀರಿಸಿಕೊಂಡಳು. ಎಲ್ಲರೂ ಸೇರಿ ಒಂದು ಸಣ್ಣ ಚೀಲದಲ್ಲಿ ಭರ್ತಿ ಕಿತ್ತಳೆ ಹಣ್ಣನ್ನು ಆರಿಸಿ ಮಂಜನ ತಲೆಯ ಮೇಲಿಟ್ಟೆವು. ನನಗಿಂತ ಮುಂದೆ ನಡೆಯುತ್ತಿದ್ದ ಚಿಂಟಿಯ ಕಾಲಿನಲ್ಲಿ ಜಿಗಣೆಯೊಂದನ್ನು ಕಂಡು, ಚಿಂಟಿ, ನಿನ್ನ ಕಾಲಿಗೆ ಜಿಗಣೆ ಹತ್ತಿದೆ ಅಂತ ಕಾಣುತ್ತೆ ಎಂದೆ. ಅಷ್ಟರವರೆಗೆ ಅದರ ನೆನಪೇ ಬಾರದ್ದರಿಂದ ಗಾಬರಿ ಬಿದ್ದು ನೋಡಿದವಳಿಗೆ ದಪ್ಪ ಜಿಗಣೆ ಕಚ್ಚಿದ್ದು ಗೊತ್ತಾಯಿತು. ನೊಣ ಓಡಿಸುವಂತೆ ಉಸ್ ಉಸ್ ಅಂತ ಅದನ್ನು ಓಡಿಸಲು ನೋಡಿದಳು. ನೋಡಿ ಕಿಸಕ್ಕನೆ ನಂಗ್ ನಕ್ಕ ಮಂಜ, ಹಾಗೆ ನೊಣ ಓಡಿಸಿದ ಹಾಗೆ ಓಡಿಸಿದ್ರೆ ಅದು ಓಡೋದಿಲ್ಲ, ಕೈಯಲ್ಲಿ ತೆಗಿಬೇಕು, ಇನ್ನೂ ನಾಲ್ಕೈದಿದೆ ಕಾಲಿನಲ್ಲಿ ಎಂದ. ಎರಡು ಕಾಲನ್ನು ದಿಟ್ಟಿಸಿ ನೋಡಿದ ಚಿಂಟಿ ಭಯದ ಜೊತೆ ಅಸಹ್ಯವೂ ಆಗಿ ಒಂದನ್ನು ಕೈ ಬೆರಳ ತುದಿಯಿಂದ ನೂಕಿ ನೋಡಿದಳು. ಅದು ಚೆನ್ನಾಗಿ ಕಚ್ಚಿ ಹಿಡಿದಿತ್ತು. ಬಿಡೋ, ನಿನ್ನ ಕೈಲಾಗೋಲ್ಲ, ನಾನೇ ತೆಗಿತೀನಿ ಎಂದು ತೆಗೆಯಲು ಕೈ ಹಾಕುವಷ್ಟರಲ್ಲಿ ಕಾಲನ್ನು ಹಿಂದಕ್ಕೆಳೆಯತೊಡಗಿದಳು. ಒಂದು ಕೈಯಿಂದ ಅವಳ ಕಾಲನ್ನು ಗಟ್ಟಿಯಾಗಿ ಹಿಡಿದು ಮತ್ತೊಂದು ಕೈಯಿಂದ ತೆಗೆಯಲು ನೋಡಿದರೆ ನನ್ನನ್ನು ಹಿಂದೆ ನೂಕಿ ತಕ ತಕ ಕುಣಿಯತೊಡಗಿದಳು. ತಲೆ ಮೇಲೆ ಕಿತ್ತಳೆ ಮೂಟೆ ಹೊತ್ತ ಮಂಜ ಅವಳ ಕುಣಿತ ಕಂಡು ಹೊಟ್ಟೆ ಹುಣ್ಣಾಗುವಂತೆ ನಗತೊಡಗಿದ. ನಗು ಬಂದರೂ ನಾನು ತಡೆದುಕೊಂಡೆ. ಒಂಟಿ ಕಾಲಲ್ಲಿ ಅವಳ ಕುಣಿಯುವುದನ್ನು ನೋಡುತ್ತಾ ನೋಡುತ್ತಾ ಮಂಜನಿಗೆ ನಗು ತಡೆಯದಾದಾಗ ಅವನ ತಲೆಯ ಮೇಲಿದ್ದ ಕಿತ್ತಳೆ ಹಣ್ಣಿನ ಮೂಟೆ ಕೆಳಗುರುಳಿ ಹಣ್ಣೆಲ್ಲ ಚೆಲ್ಲಾಪಿಲ್ಲಿಯಾಗಿ ಅರ್ಧ ಅಲ್ಲಿಯೇ ಉಳಿದರೆ ಇನ್ನರ್ಧ ಏಲಕ್ಕಿ ತೋಟದ ಇಳಿಜಾರಿನಲ್ಲಿ ಕೆಳಗೆಲ್ಲೋ ಉರುಳಿ ಹೋಗತೊಡಗಿತು. ಕೊನೆಗೆ ಅಲುಗಾಡಲು ಸಾಧ್ಯವಾಗದಂತೆ ನಾನು ಚಿಂಟಿಯನ್ನು ಗಟ್ಟಿಯಾಗಿ ತಬ್ಬಿ ಹಿಡಿದು ಕಚ್ಚಿದ್ದ ಚಿಗಣೆಗಳನ್ನು ಮಂಜನ ಕೈಯಲ್ಲಿ ತೆಗೆಸಿದೆ. ನಂದನ ಕಾಲಿಗೂ ಎರಡು ಮೂರು ಹತ್ತಿತ್ತು. ಅಂತೂ ತೋಟದ ತಿರುಗಾಟ ಪೂರೈಸಿ ಮನೆ ಹತ್ತಿರ ಬರುವಾಗ ಇಬ್ಬರಿಗೂ ತೋಟ ಸಾಕೆನಿಸಿತ್ತು. ಚಿಂಟಿ, ಈಗ ನೀನು ಯಕ್ಷಗಾನದ ವೇಷದವರ ಹಾಗಲ್ಲ, ಕೆಸರಲ್ಲಿ ಎದ್ದ ಎಮ್ಮೆ ಹಾಗೆ ಇನ್ನೂ ಚೆನ್ನಾಗಿ ಕಾಣಿಸ್ತೀಯ ಎಂದು ಮನೆ ಬಾಗಿಲಲ್ಲಿ ಛೇಡಿಸಲು ನೋಡಿದರೆ ಚಿಂಟಿ ಅಳತೊಡಗಿದಳು. ಕೇಳಿಸಿಕೊಂಡ ಅಮ್ಮ ನಾನೇ ಅವಳನ್ನು ತಳ್ಳಿ ಬೀಳಿಸಿರಬೇಕು ಎಂಬಂತೆ ನನ್ನನ್ನು ದೂರ ದೂರನೆ ನೋಡಿ ಚಿಂಟಿಯ ಉಪಚಾರಕ್ಕೆ ನಿಂತರು. ನಮ್ಮಲ್ಲಿದ್ದ ಕೆಂಪಿ ಎಂಬ ಹಸುವಿನ ಹಾಲು ಕರೆಯಬೇಕಾದರೆ ನಾನೇ ಬೇಕು. ನನಗೂ ಕೂಡ ಅದರ ಕಾಲು ಕಟ್ಟಿಯೇ ಕರೆಯಬೇಕಿತ್ತು. ಇಲ್ಲದಿದ್ದರೆ ಮುಖ ಮೋತಿ ಒದೆಯುವಂತೆ ಜಾಡಿಸಿ ಒದೆಯುತ್ತಿತ್ತು. ಬೆಳಿಗ್ಗೆ ಹಾಲು ಕರೆಯಲು ಹೊರಟಾಗ ಎದುರಾದ ಚಿಂಟಿ ಎಲ್ಲಿಗೆ ಎಂಬಂತೆ ತುಟಿ ಮುಂದೆ ಮಾಡಿ ಹೆಬ್ಬೆರಳನ್ನು ಮೇಲೆತ್ತಿದಳು. ನಿನಗೆ ಕುಡಿಯೋದಿಕ್ಕೆ ಹಾಲು ಬೇಕಲ್ಲ, ಕರ್ಕೊಂಡು ಬರ್ತೀನಿ ಎಂದೆ. ನೀನು ಹಾಲು ಕರೀತೀಯಾ, ನಂಗೂ ನೋಡಬೇಕು, ನಾನು ಬರಲಾ ಎಂದಳು ತಲೆ ಆಡಿಸುತ್ತಾ. ಬೇಡ, ಅಲ್ಲೆಲ್ಲ ಸಗಣಿ ಇರುತ್ತೆ, ನಿನ್ನ ಬಂಗಾರದ ಹಾಗಿರೋ ಬಿಳಿ ಕಾಲಿಗೆ ಸೆಗಣಿ ಮೆತ್ತಿದ್ರೆ ಆಮೇಲೆ ಅದು ಕರಿ ಕರಿ ಆಗಿ ಮತ್ತೆ ಸೋಪು ಹಾಕಿದ್ರು ಡೆಟಾಲ್ ಹಾಕಿದ್ರೂ ಬಿಳಿಯಾಗೋದೇ ಇಲ್ಲ ಎಂದೆ ನಗುತ್ತಾ. ಹಾಗಾದರೆ ನೀನು ದಿನ ಅಲ್ಲಿಗೆ ಹೋಗ್ತೀಯಲ್ಲ, ನಿನ್ನ ಕಾಲು ಯಾಕೆ ಕಪ್ಪಾಗಿಲ್ಲ, ಬಿಳಿ ಇದೆಯಲ್ಲ? ನೀನು ಹೇಳೋದೆಲ್ಲ ಬರೀ ಸುಳ್ಳು ಸುಳ್ಳ ನೀನು, ನಾನು ಬಂದೇ ಬರ್ತೀನಿ ಎನ್ನುತ್ತಾ ಜೊತೆಗೆ ಬಂದಳು.
ಈಗವಳಿಗೆ ಪೇಟೆಯಿಂದ ಒಂದು ಜೊತೆ ಪ್ಲಾಸ್ಟಿಕ್ ಚಪ್ಪಲ್ ತಂದು ಕೊಟ್ಟಿದ್ದೆ. ಹಟ್ಟಿಯ ಒಂದು ಬದಿಯಲ್ಲಿ ಚಿಂಟಿಯನ್ನು ನಿಲ್ಲಿಸಿ ಕರುವಿಗೆ ಮೊದಲು ಸ್ವಲ್ಪ ಹಾಲು ಕುಡಿಯಲು ಬಿಟ್ಟು ನಂತರ ಅದನ್ನು ಎಳೆದು ಕಟ್ಟಿ ಹಸುವಿನ ಕಾಲನ್ನು ಕಟ್ಟಿ ಕಟ್ಟಿ ಹಾಲು ಕರೆಯತೊಡಗಿದೆ. ಪೇಟೆ ಜನಗಳಿಗೆ ಗೊತ್ತಿರಲಿಕ್ಕಿಲ್ಲ, ನಾಡ ದನಗಳು ಹಾಲು ಕೊಡಬೇಕಾದರೆ ಮೊದಲು ಕರು ಸ್ವಲ್ಪ ಹಾಲು ಕುಡಿಯಬೇಕು. ಹಾಗಿದ್ದರೆ ಅವು ಕೆಚ್ಚಲಲ್ಲಿ ಹಾಲಿಳಿಸುವುದು. ಹಾಲು ಕರೆದ ನಂತರ ಕರುವಿಗೂ ಅಷ್ಟು ಉಳಿಸುತ್ತೇವೆ. ನಾನು ಮಾಡುವುದನ್ನೆಲ್ಲ ಚಿಂಟಿ ತದೇಕ ಚಿತ್ತದಿಂದ ನೋಡುತ್ತಿದ್ದಳು. ನನ್ನ ಜೊತೆಗೆ ಹಟ್ಟಿಗೆ ಬರುವಾಗ ಇದ್ದ ಉತ್ಸಾಹ ಈಗ ಚಿಂಟಿಗಿರಲಿಲ್ಲ. ಮುಖದಲ್ಲಿ ದುಗುಡ ತುಂಬಿಸಿಕೊಂಡಿತ್ತು. ಮಾತಾಡದೆ ಬಂದಳು. ಏಕೆಂದು ತಿಳಿಯದೆ ನಾನು ಕೈಕಾಲು ತೊಳೆದು ಕುರ್ಚಿಯಲ್ಲಿ ಕುಳಿತೆ. ಕಟುಕ ನೀನು, ನಿಂಗೆ ಒಂಚೂರು ಕರುಣೆ ಇಲ್ಲ. ಅಷ್ಟು ಹೊತ್ತು ಸುಮ್ಮನಿದ್ದ ಚಿಂಟಿ ಇದ್ದಕ್ಕಿದ್ದಂತೆ ನನ್ನ ಮೇಲೆ ಹರಿಹಾಯ್ದು ನನ್ನ ಕಡೆ ಕೈ ತೋರಿಸುತ್ತಾ ಕಣ್ಣುಗಳನ್ನು ನೀರಿಳಿಸುತ್ತಾ ಹೇಳಿದಳು. ಯಾಕೆ ಚಿಂಟಿ, ಏನಾಯಿತು? ಯಾಕೆ ಅಳ್ತಾ ಇದ್ದೀಯಾ? ನನ್ನ ಕಟುಕ ಅಂತೀಯಲ್ಲ, ನಾನೇನು ಇಲ್ಲಿ ಕುರಿ ಕಡ್ದಿದ್ದೀನಾ ಎಂದೆ ಏಕೆಂದು ತಿಳಿಯದೆ ಗಲಿಬಿಲಿಯಾಗಿ. ಇವತ್ತಿನಿಂದ ನನಗೆ ಹಾಲೇ ಬೇಡ, ನೀನೇ ಕುಡ್ಕೊ, ನಿಂಗೆ ಸ್ವಲ್ಪನೂ ಕರುಣೆ ಇಲ್ಲ, ಮುಖ ಆಚೆ ತಿರುಗಿಸಿ ಹೇಳಿದಳು ಚಿಂಟಿ. ಯಾಕೆ ಹಾಲೇನು ಮಾಡ್ತು ನಿಂಗೆ? ಹಾಲಿನ ಮೇಲೆ ಮೇಲ್ಯಾಕೆ ಸಿಟ್ಟು ಎಂದೇ ಆಶ್ಚರ್ಯದಿಂದ. ಸಿಟ್ಟು ಹಾಲಿನ ಮೇಲಲ್ಲ, ನಿನ್ನ ಮೇಲೆ. ಅಷ್ಟು ಸಣ್ಣ ಕರು ಆಸೆಯಿಂದ ಹಾಲು ಕುಡಿತಾ ಇರುವಾಗ ಅದನ್ನು ಕಟ್ಟಿ ಹಸುವಿನ ಕಾಲನ್ನು ಕಟ್ಟಿ ಹಾಕಿ ಎಲ್ಲ ಹಾಲನ್ನು ನೀನೇ ಕರ್ಕೊಂಡು ಬಂದೆ. ಪಾಪ ಕರು ಹಗ್ಗ ಎಳಿತಾ ಇತ್ತು, ನಾಲಿಗೆ ಆಡಿಸ್ತಾ ಆಸೆಯಿಂದ ಒದ್ದಾಡೋದು ನಿನ್ನ ಕಣ್ಣಿಗೆ ಕಾಣಿಸ್ಲೇ ಇಲ್ಲ ಕಟುಕ, ಮುಖದಲ್ಲಿ ಅಪಾರವಾದ ದುಗುಡ ಹೊತ್ತು ಹೇಳಿದಳು ಚಿಂಟಿ. ಒಂದು ಕ್ಷಣ ಬೆರಗಾಗಿ ಅವಳತ್ತ ನೋಡಿದೆ. ಹಾಲು ಕರೆಯುವುದು ನಮಗೆ ದಿನನಿತ್ಯದ ಸಂಗತಿ. ಕರುವಿನ ಪಾಲಿನ ಹಾಲು ನಾನು ಕಸಿತಿದ್ದೇನೆ ಎಂಬ ಭಾವನೆ ನನಗೆ ಇದುವರೆಗೆ ಬಂದೇ ಇರಲಿಲ್ಲ. ಚಿಂಟಿ ಅದನ್ನೇ ವಿಭಿನ್ನವಾದ ದೃಷ್ಟಿಕೋನದಿಂದ ನೋಡಿದ್ದಳು. ಅವಳ ಯೋಚನೆಯ ದಿಕ್ಕು ಅರಿತಾಗ ಆ ಒಂದು ಕ್ಷಣಕ್ಕೆ ಚಿಂಟಿ ನನಗೆ ತುಂಬ ಆತ್ಮೀಯಳಂತೆ ಕಾಣಿಸಿದಳು. ಚಿಂಟಿ ಕತೆ ಇನ್ನೂ ಇದೆ, ಮುಂದಿನ ಭಾಗಕ್ಕಾಗಿ ನಿರೀಕ್ಷಿಸಿ. ಪುಸ್ತಕ ಓದೋಣ ಬನ್ನಿ. ನನ್ನ ಹೊಸ ಸರಣಿ ಮಲೆನಾಡಿನ ರೋಚಕ ಕತೆಗಳು ಪುಸ್ತಕವನ್ನು ಆಯ್ದುಕೊಂಡಿದ್ದೇನೆ. ನೋಡಿ, ಕೇಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.